ಶ್ರೀ ಶಿವಾನಂದರವರು, ಇವರು ಮೂಲತಃ ಬೆಂಗಳೂರು. ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂಥ, ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಮಠಾಧೀಶರು ಹಾಗೂ ಹೊರಗರು ಉಪಸ್ಥಿತರಿರ್ತಕ್ಕಂತಹ ಮಾಧ್ಯಮ ಮಿತ್ರರಿಗೆ ಹಾಗೂ ನೂತನ ವಧು ವರರಿಗೆ ಹಾಗೂ ಅವರ ಎಲ್ಲ ಪೋಷಕ ಬಂಧುಗಳಿಗೆ ಹಾಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆ ಶ್ರೀ ರಾಜಪ್ಪರವರು.
ಬೇಕು. ಇದೊಂದು ಪುಣ್ಯದ ಸಂದರ್ಭ. ಮಾಂಗಲ್ಯವನ್ನ ಗುರುಕಡೆಯಿಂದ ವಿತರಣೆ ಆಗ್ತಾ ಇದೆ. ಮಹಾಜನರು.
ಶ್ವೇತಾ ಬಿನ್ ಕೆ ಎನ್ ಪುಟಬುದ್ದಿ ಅವರು ಒಂದು ವಿವಾಹಕ್ಕೆ, GM Jaishankar ಅವರು ಒಂದು ವಿವಾಹಕ್ಕೆ, ಶ್ರೀಮತಿ ಸೌಜನ್ಯ ಶಂಕರ್ ಮತ್ತು ಶ್ರೀ ಎನ್ ಕೆ ರವಿಶಂಕರ್ ಮೈಸೂರವರು, ಶ್ರೀಮತಿ
ದಯಮಾಡಿ ಯಾರಿಗೆ ಮಾಂಗಲ್ಯ ಬಂದಿಲ್ಲ ಅವರೆಲ್ಲ ಕೈ ಎತ್ತಿ ತೋರಿಸ್ಬೇಕಾಗಿ ಕೋರಿಕೆ. ಮಾಂಗಲ್ಯ ಬಂದಿಲ್ಲ ಅಂತ ಹೇಳಬೇಕು.
ಶ್ರೀ
ಸೇರಿನ ಹಿಂಭಾಗ ಮಾಂಗಲ್ಯ ಕಟ್ಟಬೇಕು, ಮೂರು ಗಂಟೆ ಹಾಕ್ಬೇಕು.
ಸುಪ್ರತಿಷ್ಠಿತಮಸ್ತು ಸುಮುಹೂರ್ತೋಸ್ತು. ದಯಮಾಡಿ ವಾದ್ಯ ನಿಲ್ಲಿಸಬೇಕು, ಕೂತ್ಕೋಬೇಕು. ಗಂಡು ವೇದಾಮುಖೇನ ಮುದಾಂಬ್ರೇಂ.
ವಿನಂತಿಸಿಕೊಳ್ಳುತ್ತೇನೆ. ಪ್ರತಿಜ್ಞಾವಿಧಿಯನ್ನ ಬೋಧಿಸ್ತಾರೆ. ದಯವಿಟ್ಟು ಎಲ್ಲ ನೂತನ ವಧುವರರು ಅವ್ರು ಏನು ಹೇಳ್ಕೊಡ್ತಾರೆ ಅದೇ ರೀತಿ ತಾವು ಜೋರಾಗಿ ಉಚ್ಚರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ.
ಆದಷ್ಟು ಬೇಗ ಕಾಲುಂಗುರವನ್ನು ಹಾಕಿ ನೂತನ ವಧುವರರು ಆಸೀನರಾಗಬೇಕು.
ಮೇಡಮ್, ನೀವು ಹಾಕೊಳ್ಳಿ ಮೇಡಮ್, ನೀವೇ ಹಾಕೊಳ್ಳಿ ಮೇಡಮ್, ಅವರೇ ಹಾಕೊಳ್ಳಿ. ಆದ್ರೆ ಕೈ ಇಸ್ಕೊಳ್ಳಿ ಮೇಡಮ್, ಕೈ ಇಸ್ಕೊಳ್ಳಿ.
ದಯವಿಟ್ಟು ಎಲ್ಲ ಕೂತ್ಕೋಬೇಕು. ಸ್ವಯಂ ಸೇವಕರು ಸಹ ಕೂತ್ಕೋಬೇಕು.
ಅಲ್ಲಿಗೆ ಹಾಕೊಳ್ಳಿ, ಅಲ್ಲಿಗೆ ಹಾಕೊಳ್ಳಿ. ಮೇಲೆ ಹಾಕಿ. ಹಾ, ಹಂಗೆ ಹಂಗೆ ಅಮ್ಮಲ್ಲೇ ಮೇಲೆ ಹಾಕಿ ಹಂಗೆ. ಸರ್, ಗುರುಗಳೇ ಸ್ವಲ್ಪ, ಹಾ ಅಷ್ಟೇ.
ಈಗ ಪ್ರತಿಜ್ಞಾವಿಧಿ ಬೋಧಿಸ್ತಾರೆ. ದಯವಿಟ್ಟು ನೂತನ ವಧುವರು ಎಲ್ಲರೂ
ಸದಾ ನೆನಪಿನಲ್ಲಿಟ್ಟುಕೊಂಡು ಸರ್ವರ ಹಿತಕ್ಕಾಗಿ, ಸರ್ವರ ಸುಖಕ್ಕಾಗಿ ದುಡಿಯುತ್ತಾ
ಎಲ್ಲ ತಲೆ ಬರುತ್ತೆ, ಗ್ರೂಪ್ ಫೋಟೋ ಬರೋದಿಲ್ಲ. ಬನ್ನಿ, ಈ ಕಡೆ ಬನ್ನಿ. ಬನ್ನಿ ಸರ್, ಈ ಕಡೆ ಬನ್ನಿ, ಹೊರಗಡೆ ಬನ್ನಿ ಸರ್. ಶಿವರಾತ್ರಿ ಶಿವಯೋಗಿಗಳವರ ಶ್ರೀಮಠದ ಗುರು ಪರಂಪರೆಯನ್ನು ಮನಸಾರೆ ಸಂಸ್ಮರಿಸಿ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿ ನಿರಂತರವಾಗಿ ತಮ್ಮ ದರ್ಶನ ಆಶೀರ್ವಾದವನ್ನು ಕರುಣಿಸುತ್ತಿರುವ ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಿಗೆ ಭಕ್ತಿಪೂರ್ವಕ ನಮನಗಳನ್ನ.
ಹೇಗೆ ಅನಿಸ್ತಾ ಇದೆ ನಿಮಗೆ ಮದುವೆ?
ತುಂಬಾ ಖುಷಿ ಅನಿಸ್ತದೆ ಮೇಡಮ್. ತುಂಬಾ ಖುಷಿ ಆಗ್ತದೆ. ಯಾಕೆಂದ್ರೆ ಇಷ್ಟು ಜನದ ಮುಂದ್ಗಡೆ ನಾನೊಂದು ಹ್ಯಾಂಡಿಕ್ಯಾಪ್ ಆಗಿದ್ರು ಇಷ್ಟು ಅವಕಾಶ ಸಿಕ್ಕಿದೆಯಲ್ಲ, ತುಂಬಾ ತುಂಬಾ ಖುಷಿ ಆಗ್ತಾ ಇದೆ.
ಯಾವ ಊರು?
ನಮ್ದು ಮೂಡ್ಲಗ್ರಹಾರ. ನನ್ನ ಹೆಸರು ಬಂದು ಮೇಘ ಅಂತೇಳಿ, ನಮ್ಮ ಹಸ್ಬೆಂಡ್ ಹೆಸರು ಬಂದು ಬಸವರಾಜಪ್ಪ ಅಂತೇಳಿ. ಇಲ್ಲ ಇಲ್ಲ, ಸಂಬಂಧ ಏನಿಲ್ಲ.
ಹೊಸ.
ಹೊಸದು.
ಅವರೇ ಇಷ್ಟಪಟ್ಟು ಬಂದಿದ್ದ?
ಇಲ್ಲ, ನಾವು ಮನೇಲಿ ಎಲ್ಲ ಒಪ್ಪಿಗೆ ತಗೊಂಡು ಮಾಡ್ಕೊತಾ ಇರೋದು. ಹಾ.
ಹಾಂ.
ಎಷ್ಟು ಖುಷಿ ಅನ್ಸುತ್ತೆ?
ತುಂಬಾ ಖುಷಿ ಅನಿಸ್ತಿದೆ, ಹೇಳ್ಕೊಳಕ್ ಆಗ್ತಾ ಇಲ್ಲ.
ಸರಳ ಮದುವೆ ಅಂದ್ರೆ ಏನೋ ಇದಾಗ್ತದ, ಏನೋ ಅದ್ದೂರಿ ಆಗ್ಬೇಕು ಅಂತ
ಮತ್ತೊಂದು ಪ್ರಕಟಣೆ ವಧುವರರ ಗಮನದಲ್ಲಿರಲಿ.
ಇಲ್ಲ ಇಲ್ಲ, ಸರಳ ಮದ್ವೆ ಅಂದ್ರೆ ಅಷ್ಟು ಸರಳ ಆದ ಇಷ್ಟು ಜನದ ಮಧ್ಯೆ ಐತಾ ಇದ್ರಲ್ಲ, ನಮ್ಗೆ ಮಾಡ್ಕೊಂಡು ತುಂಬಾ ಖುಷಿ ಆಗ್ತಾ ಇದೆ.
ಕಾರ್ಯಕ್ರಮ ಪ್ರಾರಂಭ ಆದ ಮೇಲೆ 2ರಿಂದ 2.5 ಗಂಟೆ ಆಗುತ್ತೆ.
ಮೂಡ್ಲಗ್ರಹಾರ, ಮೂಡ್ಲಗ್ರಹಾರ, ಮೂಡಲಗ್ರಹಾರ,
ತಾವೇನಾದ್ರು ನಿತ್ಯ ಕರ್ಮ ಇರ್ತಕ್ಕಂಥ
ಮೂಡಲಗ್ರಹಾರ.
ಚಾಮರಾಜನಗರ.
ಇದ್ದರೆ ತಾವು ಅದನ್ನು ಮುಗಿಸಿಕೊಂಡು ಬರೋದಕ್ಕೆ ಅವಕಾಶ ಇದೆ.
ಮನೆಯವ್ರು ಏನ್ ಮಾಡ್ತಾರೆ?
ಮಾಮೂಲಿ ಜಮೀನ್.
ತಾವು ಕಾರ್ಯಕ್ರಮ ಪ್ರಾರಂಭ ಆಗೋಕ್ಕೂ ಮೊದಲು ಮೂತ್ರ ವಿಸರ್ಜನೆ ಇದ್ರೆ ಹೋಗಿದ್ದು ತಾವು ಬರ್ಬೋದು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತೊಂದು ಪ್ರಕಟಣೆ.
109 ಈ ಕಡೆ ಲೈನಲ್ಲಿ.
ಮಹಾಮಂಡಳಿಯ ಅಧಿಕಾರಿಯವರಾದಂತಹ ಮಲ್ಲಿಕಾರ್ಜುನವರು ತಮಗೆ ಹೆಚ್ಚಿನ ವಿಷಯವನ್ನು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಹಾಗೂ ಸಾರ್ವಜನಿಕರು ವೇದಿಕೆಯ ಎಡಭಾಗದಲ್ಲಿ
ಶ್ರೀಮಠದ ಗುರು ಪರಂಪರೆಯನ್ನು ಮನಸಾರೆ ಸಂಸ್ಮರಿಸುತ್ತಾ ನಮ್ಮ ಈ ಎಲ್ಲ ಕಾರ್ಯಕ್ರಮಗಳಿಗೆ ದಿವ್ಯ ಸಾನ್ನಿಧ್ಯವನ್ನು ಕರುಣಿಸಿ ನಿರಂತರವಾಗಿ ತಮ್ಮ ದರ್ಶನ ಆಶೀರ್ವಾದವನ್ನು ಕರುಣಿಸುತ್ತಿರುವ ಪರಮ ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಿಗೆ.
ಅಧ್ಯಕ್ಷರು ತಮಗೆ ಅವಕಾಶ ಕಲ್ಪಿಸಿಕೊಡ್ತಾರೆ ಮತ್ತು ಗೈಡ್ ಮಾಡ್ತಾರೆ ನಿಮಗೆ. ಬನ್ನಿ. ಭಕ್ತಾದಿಗಳು ಹಾಗೂ ವಧುವರರ ಸಂಬಂಧಿಕರು ವೇದಿಕೆಯ ಎಡಭಾಗದಲ್ಲಿ ಕುರ್ಚಿಗಳು ಖಾಲಿ ಇದೆ. ವೇದಿಕೆಯ ಎಡಭಾಗ ಖಾಲಿ ಇದೆ. ದಯಮಾಡಿ ತಾವು ವೇದಿಕೆಯ ಎಡಭಾಗಕ್ಕೆ ಬನ್ನಿ. ವೇದಿಕೆಯ ಎಡಭಾಗಕ್ಕೆ ಬಂದರೆ ಎಲ್ಲರೂ ಕೂತ್ಕೊಳ್ಳೋದಕ್ಕೆ ಅವಕಾಶ ಇದೆ. ತಾವು ಅಲ್ಲಲ್ಲೇ ವಿರಮಿಸ.
ಎಲ್ರಿಗೂ ಸಾಕು ಬಿಡಿ ಮೇಡಮ್, ಎಲ್ರಿಗೂ ಕೊಡೋಕ್ಕಾಗಲ್ಲ ಬಿಡಿ. ಸಾಕು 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 ಬಿಡಿ ಮೇಡಮ್, ಸಾಕು ಬಿಡಿ. ಎಲ್ರಿಗೂ ಆಗಲ್ಲ ಬಿಡಿ, 100 ಜನಕ್ಕೂ.
ಮಾಂಗಲ್ಯ ಯಾರು ನಾವ್ ಹೇಳೋ ತನಕ ಕಟ್ಟಬಾರದು. ಗಂಡು ಮಾಂಗಲ್ಯ ಹಿಡ್ಕೊಂಡಿರ್ಬೇಕು. ಉಲ್ಟಾ ಪಲ್ಟಾ ಇಟ್ಕೊಳ್ಬಾರ್ದು. ಕ್ರಮವಾಗಿ ಬರೀ ತೋರಿಸ್ಕೊಡಿ ಗಂಡನ ಕೈಯಲ್ಲಿ ಇಟ್ಕೊಳ್ಳೋ ರೀತಿಯಲ್ಲಿ. ದಯಮಾಡಿ ಎದುರು ಬಂದು ನಿಂತಿದ್ದಾರೆ ಗಂಡು ಹೆಣ್ಣು, ಬಹಳ ಖುಷಿಯಿಂದ ನಿಂತಿದ್ದಾರೆ, ನಗುಮುಖದಿಂದ ಗಂಡು ನಿಂತಿದ್ದಾರೆ. ಈಗ ಮಾಂಗಲ್ಯ ವಿತರಣೆ ಆಗ್ತಾ ಇದೆ, ಗಂಡಿನ ಕೈಯಲ್ಲಿ ಕೊಡ್ತಾ ಇದ್ದಾರೆ. ಇನ್ನು ನಾವು ಹೇಳೋದ್ರಿಂದ ಯಾರು ಮಾಂಗಲ್ಯವನ್ನ ಹೆಣ್ಣಿನ ಕತ್ತಿಗೆ ಕಟ್ಟಬಾರದು, ಯಾರು ಸಹ ಮಾಂಗಲ್ಯವನ್ನ ಕಟ್ಟಬಾರದು.
ಇದ್ದಾರೆ. ಶ್ರೀ ತೋಟಗಾರಿಕೆ ವಿಧಾನ ಪರಿಷತ್ ಮಾಜಿ ಸದಸ್ಯರವರು ಒಂದು ವಿವಾಹಕ್ಕೆ, ಡಾಕ್ಟರ್ GS Kamalakumari Tontadarya ಅವರು ಒಂದು ವಿವಾಹ, KP Sharath.
ವೇದಿಕೆ ಎಡಭಾಗಕ್ಕೆ ಬಂದ್ರೆ ಎಲ್ಲರೂ ಕೂತ್ಕೊಳ್ಳೋದಕ್ಕೆ ಅವಕಾಶ ಇದೆ. ತಾವು ಅಲ್ಲಲ್ಲೇ ವಿರಮಿಸಬೇಡಿ. ವೇದಿಕೆ ಎಡಭಾಗದಲ್ಲಿ ಸಾಕಷ್ಟು ಕುರ್ಚಿಗಳು ಖಾಲಿ ಇದೆ, ಬನ್ನಿ.
Nandini, Bharat News TV, Mysuru.